ಆಪರೇಷನ್ ಸಿಂಧೂರ್ ಬಳಿಕ ಪಾಕಿಸ್ತಾನದ ಪರಿಸ್ಥಿತಿ ಯಾವ ರೀತಿ ಇದೆ? ಅಲ್ಲಿ ಜನ ಒದ್ದಾಡ್ತಾ ಇದ್ದಾರೆ, ಕುಡಿಯೋದಕ್ಕೆ ನೀರಿಲ್ಲ, ತಿನ್ನೋದಕ್ಕೆ ಆಹಾರ ಸಿಗ್ತಾ ಇಲ್ಲ, ಕಟ್ಟಡಗಳೆಲ್ಲವೂ ಕೂಡ ಛಿದ್ರ ಛಿದ್ರಗೊಂಡಿರುವಂಥದ್ದು. ಅಂದ್ರೆ ಭಾರತದ ಏರ್ ಸ್ಟ್ರೈಕ್ಗೆ ಕಟ್ಟಡಗಳು ಯಾವ ರೀತಿ ಛಿದ್ರಗೊಂಡಿವೆ ಅನ್ನೋದರ ಕುರಿತು ನೀವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಪಾಕ್ ಕಟ್ಟಡಗಳು ಪೀಸ್ ಪೀಸ್ ಆಗೋಗಿವೆ. ಪಾಕ್ನ ಮುರಿದ್ಕೆನಲ್ಲಿ ಉಗ್ರರ ಶಿಬಿರ ನಿರ್ನಾಮವಾಗಿರುವಂಥದ್ದು. ಅಂಡ್ ಇಲ್ಲಿ ಮತ್ತೊಂದು ಗಮನಿಸಬೇಕು, ಭಾರತ ದಾಳಿ ನಡೆಸಿರೋದು ಕೇವಲ ಉಗ್ರರ ನೆಲೆಗಳ ಮೇಲೆ, ಉಗ್ರರ ಅಡಗುತಾಣಗಳ ಮೇಲೆ ಮಾತ್ರ. ಇನ್ನು ಬಹವಾಲ್ಪುರದ ಮದರಸ ಕಟ್ಟಡವೂ ಕೂಡ ಇಲ್ಲಿ ಧ್ವಂಸಗೊಂಡಿದೆ. ಕಟ್ಟಡಗಳು, ಮಸೀದಿಗಳು ಯಾವ ರೀತಿ ಧ್ವಂಸಗೊಂಡಿವೆ ಅನ್ನೋದರ ಕುರಿತಾಗಿ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ನೋಡಬಹುದು. ಅಂಡ್ ದಾಳಿಯ ಸ್ಥಳದಲ್ಲಿದ್ದ ಕಟ್ಟಡ ಈಗ ಅಸ್ಥಿ ಪಂಜರದಂತೆ ಕಾಣಿಸ್ತಾ ಇದೆ. ಆಪರೇಷನ್ ಸಿಂಧೂರದ ಬಳಿಕ ಪಾಕ್ ಕಟ್ಟಡಗಳ ಪರಿಸ್ಥಿತಿ ಈ ರೀತಿ ಬಂದುದಗಿರುವಂಥದ್ದು. ಮೊದಲು ಹೇಗಿತ್ತು, ದಾಳಿ ನಂತರ ಯಾವ ರೀತಿ ಇದೆ ಅನ್ನೋ ಎರಡೂ ಚಿತ್ರಣಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ, ಗಮನಿಸಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಎಸ್, ಪಾಕಿಸ್ತಾನ ಏನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆದಂತಹ ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿಯನ್ನು ನಡೆಸಿದ್ರು. ಅದಕ್ಕೆ ಪ್ರತಿಯಾಗಿ ಪ್ರತೀಕಾರವನ್ನು ತೀರಿಸಿಕೊಳ್ಳೋದಕ್ಕೆ ಮಂಗಳವಾರ ಮಧ್ಯರಾತ್ರಿ ಸುಮಾರು 1:05 ಭಾರತ ದಾಳಿಯನ್ನು ನಡೆಸುತ್ತೆ. ಕೇವಲ 25 ನಿಮಿಷಗಳಲ್ಲಿ 100ಕ್ಕೂ ಹೆಚ್ಚು ಮಂದಿ ಉಗ್ರರನ್ನ ಉಡೀಸು ಮಾಡುತ್ತೆ. ಹಾಗೆ ಮಸೀದಿಗಳು, ಅಂದ್ರೆ ಇದು ಉಗ್ರರ ತಾಣಗಳು, ಯಾವ ರೀತಿ ಉಗ್ರರು ಸ್ಕೆಚ್ ಹಾಕ್ತಾ ಇದ್ರು, ಇಲ್ಲಿ ಉಗ್ರರನ್ನ ಯಾವ ರೀತಿ ಪೋಷಿಸಲಾಗ್ತಾ ಇತ್ತು. ಇದು ಮಸೀದಿ ಮಸೀದಿ ಆಗಿದ್ದಿದ್ರೆ ಚಂದ, ಬಟ್ ಇಲ್ಲಿ ಮಸೀದಿಯಲ್ಲಿ ನಡಿಬೇಕಾದಂತಹ ಕಾರ್ಯಗಳು ನಡೀತಾ ಇರಲಿಲ್ಲ. ಅದರ ಬದಲಾಗಿ ಉಗ್ರರ ತಾಣವಾಗಿತ್ತು ಇದು. ಉಗ್ರರು ಇಲ್ಲಿ ಬೇರೂರಿದ್ರು, ಉಗ್ರರನ್ನ ಇಲ್ಲಿ ಬೆಳೆಸಲಾಗ್ತಾ ಇತ್ತು. ಅವರ ಸ್ಕೆಚ್ಗಳಿರಬಹುದು, ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಇದೇ ತಾಣಗಳಲ್ಲಿ ನಡೀತಾ ಇತ್ತು ಅಂತ ಪಕ್ಕಾ ಮಾಹಿತಿಯನ್ನ ಈ 2 ವಾರದಲ್ಲಿ ಭಾರತೀಯ ಸೇನೆ ಕಲೆ ಹಾಕಿ ತದನಂತರ ಹೊಂಚು ಹಾಕಿ ಈ ಒಂದು ಏರ್ ಸ್ಟ್ರೈಕ್ ಅನ್ನ ಮಾಡಿರುವಂಥದ್ದು. ಈಗ ಸದ್ಯಕ್ಕೆ ಪಾಕಿಸ್ತಾನದ ಮಸೀದಿಗಳ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದರ ಕುರಿತಾಗಿ ನೀವು ಕೂಡ ಗಮನಿಸಬಹುದು. ಇಷ್ಟೆಲ್ಲ ಆದರೂ ಕೂಡ ಪಾಕಿಸ್ತಾನದ ಬುದ್ಧಿ ಮಾತ್ರ ಬದಲಾಗೋ ರೀತಿ ಕಾಣ್ತಾನೆ ಇಲ್ಲ. ಅವರಲ್ಲಿ ಒಂದು ರೀತಿ ಯಾವುದೇ ಸಾಕ್ಷಾತ್ಕಾರ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಪಾಕ್ ಭಯೋತ್ಪಾದಕರನ್ನ ಪೋಷಿಸ್ತಾ ಇದೆ ಅಂತ ಪ್ರಪಂಚವೇ ಆರೋಪ ಮಾಡ್ತಾ ಇದ್ರೂ ಕೂಡ ಪಾಕಿಸ್ತಾನ ಮಾತ್ರ ಭಯೋತ್ಪಾದನೆ ನಮ್ಮಲ್ಲಿ ಇಲ್ಲವೇ ಇಲ್ಲ ಅಂತ ಸುಳ್ಳು ಹೇಳ್ಕೊಂಡೇ ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇದೆ. ಸದ್ಯಕ್ಕೆ ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇದ್ದಂತಹ ಆ ಮಸೀದಿಗಳನ್ನ ಭಾರತೀಯ ಸೇನೆ ಯಾವ ರೀತಿ ಹೊಡೆದುರುಳಿಸಿದೆ ಅನ್ನೋದರ ಕುರಿತಾಗಿ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು.
ಎಸ್, ಸದ್ಯಕ್ಕೆ ಈಗ ಪಾಕಿಸ್ತಾನಿಗಳು ತಮ್ಮ ಮನೆಗಳಿಂದ ಹೊರ ಬರೋದಕ್ಕೂ ಕೂಡ ನಡುಗ್ತಾ ಇದ್ದಾರೆ. ಮುಂದೆ ಪರಿಸ್ಥಿತಿ ಹೇಗಿರುತ್ತೋ ಅಂತ ಯೋಚಿಸ್ತಾ ಇದ್ದಾರೆ. ಒಂದು ಕಡೆ ಪಾಕಿಸ್ತಾನದ ಪರಿಸ್ಥಿತಿ ಈಗ ಹೇಗಿದೆ ಅಂದರೆ, ಆಫ್ಟರ್ ಆಪರೇಷನ್ ಸಿಂಧೂರ್ ಆದಮೇಲೆ ಅಂದರೆ ಮನೆಯಿಂದ ಹೊರಗಡೆ ಬರೋದಕ್ಕೂ ಕೂಡ ಅವರು ಭಯ ಪಡ್ತಾ ಇದ್ದಾರೆ. ಭಯದಿಂದ ಬೇರೆ ಪ್ರದೇಶಗಳಿಗೆ ಹೋಗೋದಕ್ಕೆ ಅಲ್ಲಿ ಜನರು ಪ್ರಯತ್ನಿಸ್ತಾ ಇದ್ದಾರೆ. ಭಾರತದ ವಾಯು ದಾಳಿಯಿಂದಾಗಿ ಪಾಕಿಸ್ತಾನ ಸರ್ಕಾರ ಲಾಹೋರ್ ಮತ್ತು ಸಿಯಾಲ್ಕೋಟ್ ವಿಮಾನ ನಿಲ್ದಾಣಗಳನ್ನು ಅಲ್ಲಿ ಮುಚ್ಚಿದೆ. ಹಾಗೆ ಇಸ್ಲಾಮಾಬಾದ್ ಮತ್ತು ರಾವಲ್ಪಿಂಡಿಯಲ್ಲಿ ವೈದ್ಯಕೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಲಾಗಿದೆ. ಅಲ್ಲದೆ ವೈದ್ಯಕೀಯ ಸಿಬ್ಬಂದಿಗೆ ರಜಾ ದಿನಗಳನ್ನು ಕೂಡ ರದ್ದುಪಡಿಸಲಾಗಿರುವಂಥದ್ದು. ಇನ್ನು ಪಾಕಿಸ್ತಾನದ ಪಂಜಾಬ್ನಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಮುಚ್ಚಲ್ಪಟ್ಟಿದೆ ಅನ್ನೋದರ ಕುರಿತಾಗಿ ವರದಿಯಾಗಿದೆ. ಮತ್ತೊಂದು ಕಡೆ ಇಷ್ಟೆಲ್ಲ ಆದಮೇಲೆ ಆರ್ಥಿಕ ಹಿಂಜರಿತ ಆಗದೇ ಇರುತ್ತಾ? ಖಂಡಿತ ಆಗೇ ಆಗತ್ತೆ. ಆರ್ಥಿಕ ಹಿಂಜರಿತದಿಂದಾಗಿ ಪಾಕಿಸ್ತಾನ ಈಗಾಗಲೇ ಗಂಭೀರ ತೊಂದರೆಗಳನ್ನು ಎದುರಿಸ್ತಾ ಇದೆ. ಅಲ್ಲಿನ ಜನರು ಬೇಳೆಕಾಳುಗಳು, ಉಪ್ಪಿಗೂ ಸಹ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ದರ ಏರಿಕೆ ಹಾಗೆ ಆಮದು ಕುಸಿತದಿಂದ ಅವರು ತತ್ತರಿಸಿ ಹೋಗ್ತಿದ್ದಾರೆ. ಅಂತಹ ಸಮಯದಲ್ಲಿ ಪಹಲ್ಗಾಮ್ ದಾಳಿ ನಡೀತು. ಅಂದ್ರೆ ಈಗಾಗಲೇ ಸಿಂಧೂ ನದಿ ನೀರನ್ನ ಬಂದ್ ಮಾಡಿದ್ದಾದ ಮೇಲೆ ಇಂದಾನೇ ಪಾಪಿ ಪಾಕಿಸ್ತಾನಿಗಳಿಗೆ ನರಕ ಯಾತನೆ ಶುರುವಾಯಿತು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ತದನಂತರ ಈಗ ಆಪರೇಷನ್ ಸಿಂಧೂರ್ ಕೂಡ ನಡೆದಿರುವಂಥದ್ದು. ಆಪರೇಷನ್ ಸಿಂಧೂರ್ನಿಂದಾಗಿ ಅಲ್ಲಿನ ಷೇರು ಮಾರುಕಟ್ಟೆಗಳು ಸಹ ಕುಸಿದಿವೆ. ಇನ್ನು ಸಂಪೂರ್ಣವಾಗಿ ಪಹಲ್ಗಾಮ್ ದಾಳಿಯಿಂದ ಪಾಕಿಸ್ತಾನದ ಪರಿಸ್ಥಿತಿನೇ ಬದಲಾಗಬಿಟ್ಟಿದೆ ಅಂತಲೇ ಹೇಳಬಹುದು. ಈಗಾಗಲೇ ತೀವ್ರ ಸಂಕಷ್ಟದಲ್ಲಿರೋ ದೇಶ ಜನರಿಂದ ತೀವ್ರ ವಿರೋಧವನ್ನು, ಅಂದರೆ ಅಲ್ಲಿನ ಜನರೇ ಪಾಕಿಸ್ತಾನದ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇದೆಲ್ಲ ನಮಗೆ ಬೇಕಿತ್ತ? ನಿಮ್ಮಿಂದ ನಾವು ಈ ಪರಿಸ್ಥಿತಿಗೆ ಬರಬೇಕಾಗಿರುವ ಸ್ಥಿತಿಗತಿಗಳು ನಮಗೆ ಬಂದೊದಗಿದೆ, ಯಾಕೆ ಬೇಕಿತ್ತು ಅನ್ನೋದು ಪಾಕಿಸ್ತಾನಿ ಪ್ರಜೆಗಳೇ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಲ್ಲಿವರೆಗೂ ಪಾಕಿಸ್ತಾನ ಸರ್ಕಾರ ತಂದುಕೊಂಡಿರೋದು ನೋಡಿ, ಪಾಕಿಸ್ತಾನದಲ್ಲಿರೋರು ಎಲ್ಲರೂ ಉಗ್ರರ? ಖಂಡಿತ ಅಲ್ವೇ ಅಲ್ಲ. ಅಲ್ಲೂ ಕೂಡ ನಮ್ಮಂತೆ ಮನುಷ್ಯರಿರ್ತಾರೆ, ತಮ್ಮ ಪಾಡಿಗೆ ತಾವು ಜೀವನ ಸಾಗಿಸ್ತಾ ಇರ್ತಾರೆ, ಬಡ ಜನರು ಇರ್ತಾರೆ, ಮಧ್ಯಮ ವರ್ಗದವರು ಇರ್ತಾರೆ, ತಾವಾಯ್ತು ತಮ್ಮ ಪಾಡಿಗಾಯ್ತು ಅಂತ. ಬಟ್ ಇಲ್ಲಿ ಪಾಕಿಸ್ತಾನದ ಒಂದು ನ್ಯೂನ್ಯತೆ ಏನು ಅಂತಂದ್ರೆ ಅಲ್ಲಿ ಶಿಕ್ಷಣದ ಕೊರತೆ ಇದೆ. ಶಿಕ್ಷಣದ ಕೊರತೆ ಯಾವಾಗಿರುತ್ತೋ ಬಡತನ ಆಬ್ವಿಯಸ್ಲಿ ಕಾಡೇ ಕಾಡುತ್ತೆ. ಬಡತನ ಅಂತ ಬಂದಾಗ ಯಾರೇ ಆಗಲಿ ಯಾವುದೇ ಒಂದು ಆಮಿಷವನ್ನ ಒಡ್ಡಿದಾಗ ಒಂದಷ್ಟು ದುಡ್ಡು ಬಂದರೆ ಸಾಕು ಅಂತ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈ ಉಗ್ರರನ್ನ ಪೋಷಣೆ ಮಾಡುವಂತಹ ಉಗ್ರಗಾಮಿಗಳು ಎಂಟ್ರಿ ಕೊಡ್ತಾರೆ. ಆಗ ಒಂದಷ್ಟು ದುಡ್ಡು ಕೊಡ್ತೀವಿ ಅಂದರೆ ತಮ್ಮ ಮಕ್ಕಳನ್ನ ಗಂಡನನ್ನ, ತಂದೆಯನ್ನ ಉಗ್ರ ಚಟುವಟಿಕೆಗಳಿಗೆ ಎಂಥವರಾದರೂ ಕಳಿಸ್ಕೊಡ್ತಾರೆ. ಇದೇ ಪಾಕಿಸ್ತಾನ ಮಾಡ್ತಾ ಇರುವಂತಹ ಮೊದಲನೇ ತಪ್ಪು. ಹೀಗಾಗಿ ಪಾಕಿಸ್ತಾನಕ್ಕೆ ಮೊದಲು ಬೇಕಾಗಿರೋದು ಬಹುಮುಖ್ಯವಾಗಿ ಶಿಕ್ಷಣ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸದ್ಯಕ್ಕೆ ಅಲ್ಲಿನ ಜನರು ಏನು ಮಾಡಿದ್ರು ಅನ್ನೋ ಪ್ರಶ್ನೆ ಕೂಡ ಹಲವರು ಕೇಳ್ತಾ ಇದ್ದಾರೆ. ಅವರೇ ಕೇಳ್ತಾ ಇದ್ದಾರೆ, ನಾವೇನು ಮಾಡಿದ್ವಿ, ಉಗ್ರರು ಮಾಡಿದಂತಹ ಕೃತ್ಯದಿಂದಾಗಿ ನಮಗ್ಯಾಕೆ ಈ ಪರಿಸ್ಥಿತಿ ಅಂತ ಅಲ್ಲಿನ ಜನರು ಸರ್ಕಾರದ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆ ದೃಶ್ಯಾವಳಿಗಳಲ್ಲಿ ನಾವು ಆಪರೇಷನ್ ಸಿಂಧೂರ್ ಅಟ್ಯಾಕ್ನ ಗಂಭೀರತೆ ಎಷ್ಟು ಮಟ್ಟಿಗಿತ್ತು, ನಮ್ಮಲ್ಲಿರುವಂತಹ ಕ್ಷಿಪಣಿಗಳು ಯಾವ ರೀತಿ ಕೆಲಸವನ್ನ ಮಾಡಿವೆ ಅನ್ನೋದರ ಕುರಿತಾಗಿ ಸಾಕ್ಷಿ ಸಮೇತ ನೀವು ಗಮನಿಸಬಹುದು. ಉಗ್ರ ತಾಣಗಳನ್ನ, ಉಗ್ರ ಅಡಗು ತಾಣಗಳನ್ನ ಯಾವ ರೀತಿ ಭಾರತೀಯ ಸೇನೆ ಹೊಡೆದುರುಳಿಸಿದೆ ಅನ್ನೋದರ ಕುರಿತು ದೃಶ್ಯಾವಳಿಗಳಲ್ಲಿ ನೀವು ಗಮನಿಸಬಹುದು. ಮತ್ತೊಂದು ಕಡೆ ಆಪರೇಷನ್ ಸಿಂಧೂರ್ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ದೇಶದ ಗಡಿ ರಾಜ್ಯಗಳಲ್ಲಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ರಾಜಸ್ಥಾನ್, ಪಂಜಾಬ್ನಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ಳಲಾಗಿರುವಂಥದ್ದು. ಎರಡೂ ರಾಜ್ಯಗಳಲ್ಲಿ ಭಾರೀ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಇನ್ನು ಇತ್ತ ಕಿಶನ್ಗರ್ ಮತ್ತು ಜೋಧ್ಪುರದಲ್ಲಿ ಶಾಲೆಗಳಿಗೆ ರಜೆಯನ್ನ ಕೂಡ ಘೋಷಣೆ ಮಾಡಲಾಗಿರುವಂಥದ್ದು. ಇತ್ತ ಪಂಜಾಬ್ ಸರ್ಕಾರ ಇರಬಹುದು, ರಾಜಸ್ಥಾನ ಸರ್ಕಾರ ಇರಬಹುದು, ಹದ್ದಿನ ಕಣ್ಣಿಟ್ಟಿದೆ, ಹೈ ಅಲರ್ಟ್ ಆಗಿದೆ. ಎರಡೂ ರಾಜ್ಯಗಳ ಪೊಲೀಸ್ ಅಧಿಕಾರಿಗಳ ರಜೆಯನ್ನ ರದ್ದುಗೊಳಿಸಲಾಗಿದೆ ಅನ್ನೋದರ ಕುರಿತು ಕೂಡ ಮಾಹಿತಿ ಇರುವಂಥದ್ದು. ಹಾಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಗುಂಪು ಸೇರದಂತೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಮುಂದಿನ ಆದೇಶದವರೆಗೂ ಕೂಡ ಈ ನಿಯಮ ಜಾರಿಯಲ್ಲಿರಲಿದೆ ರಾಜಸ್ಥಾನ್ ಮತ್ತು ಪಂಜಾಬ್ನಲ್ಲಿ. ಅಂದ್ರೆ ಎಲ್ಲಿ ಉಗ್ರರು ದಾಳಿಯನ್ನ ಮಾಡ್ತಾರೆ, ಎಲ್ಲಿ ಪಾಕಿಸ್ತಾನ ತನ್ನ ಬುದ್ಧಿಯನ್ನ ಮತ್ತೆ ತೋರಿಸುತ್ತೆ ಅನ್ನೋ ಭಯದಿಂದಾಗಿ ಇಲ್ಲಿ ಭಾರತೀಯ ಸರ್ಕಾರ ಈ ಒಂದು ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಂಡಿರುವಂಥದ್ದು. ಅಂದ್ರೆ ಭಯ ಅಂತಲ್ಲ, ನಮ್ಮ ನಮ್ಮ ಮುಂಜಾಗ್ರತೆಯಲ್ಲಿ ನಾವಿರಬೇಕು. ಯಾವಾಗ ಆ ಕಡೆಯಿಂದ ದಾಳಿ ಅಂತ ಗೊತ್ತಾಗಿದ ತಕ್ಷಣ ನಮ್ಮ ಮುಂಜಾಗ್ರತೆಯನ್ನು ನಾವು ತೆಗೆದುಕೊಳ್ಳಬೇಕಾಗತ್ತೆ. ಹೀಗಾಗಿ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೂಡ ಇಲ್ಲಿ ರಾಜಸ್ಥಾನ ಮತ್ತು ಪಂಜಾಬ್ನಲ್ಲಿ ತೆಗೆದುಕೊಂಡಿರುವಂಥದ್ದು. ಎರಡೂ ರಾಜ್ಯಗಳ ಪೊಲೀಸ್ ಅಧಿಕಾರಿಗಳ ರಜೆಯನ್ನ ರದ್ದುಗೊಳಿಸಲಾಗಿದೆ. ಹಾಗೆ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ ಅನ್ನೋದ್ರ ಕುರಿತು ಮಾಹಿತಿ ಇದೆ. ಯಾಕಂದ್ರೆ ಇಷ್ಟೆಲ್ಲ ಬುದ್ಧಿ ಕಲಿಸಿದ್ರೂ ಕೂಡ ಪಾಪಿ ಪಾಕಿಸ್ತಾನ ತನ್ನ ಈ ಒಂದು ನರಿ ಬುದ್ಧಿಯನ್ನ ಬಿಡ್ತಾ ಇಲ್ಲ ಅಂತಾನೆ ಹೇಳಬಹುದು. ನೋಡಿ, ಆಪರೇಷನ್ ಸಿಂಧೂರ್ ಅಟ್ಯಾಕ್ ಆದ ಮೇಲೆ ನಿನ್ನೆ ರಾತ್ರಿ ಮತ್ತೆ ಕ್ಷಿಪಣಿ ದಾಳಿಯನ್ನ ನಡೆಸಿದೆ ಭಾರತ ಮತ್ತು ಪಾಕ್ ಗಡಿಭಾಗಗಳಲ್ಲಿ. ಸೊ ಹೀಗಾಗಿ ಮುನ್ನೆಚ್ಚರಿಕಾ ಕ್ರಮವಾಗಿ ಈ ಎರಡೂ ರಾಜ್ಯಗಳಲ್ಲಿ ಭಾರತ ಸರ್ಕಾರ ಈ ಒಂದಷ್ಟು ಸಲಹೆ ಸೂಚನೆಗಳನ್ನ, ಆದೇಶವನ್ನ ಹೊರಡಿಸಿರುವಂಥದ್ದು. ಸಾರ್ವಜನಿಕ ಸ್ಥಳಗಳಲ್ಲಿ ಯಾರೂ ಕೂಡ ಗುಂಪು ಸೇರಬಾರದು ಅಂತ ಹೇಳಿ ಸೂಚನೆಯನ್ನ ಕೂಡ ನೀಡಲಾಗಿದೆ. ಮುಂದಿನ ಆದೇಶ ಹೊರಡಿಸುವವರೆಗೂ ಈ ಒಂದು ನಿಯಮಗಳು ಜಾರಿಯಲ್ಲಿರಲಿವೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು.